ಹೌದ್ರಪ್ಪ.
ಏ ಗೊತ್ತ ಮಾಡಿಕೊ ನಿನ್ನ ಬ್ರಹ್ಮ
ಗೊತ್ತ ಮಾಡಿಕೊ ನಿನ್ನ ಬ್ರಹ್ಮ ಸುಖ.
ಮುಂದ ಸಿಗುವುದಿಲ್ಲ ಕೈಯಂದ
ಕೈ ಅಂದ ಕಳೆದ ಬಳಿಕ
ಹಿಂದ ಯಾವ ಉಳ್ದಾನ ನಿನಗ ಹೇಳುವುದಕ್ಕ.
ನಿನಗ ಹೇಳುವುದಕ.
ಏ ಬಂದಿನಿ ಕಂದಕದೋಳು ಬಳಲಿ ಬಂದನಿ.
ಏನ್ ಮಾಡ್ಯಾರು?
ಏ ಚಂದ ಕಾಣು ಚಂದ್ರ ನಂಗ ಮಂಡಲ ಸುಳ್ಳ ಸಾಯ್ಬ್ಯಾಡು ಆಸೆ ಮಾಡಿ ಅನಾರ್ಥಕ.
ಚಂದ್ರನಂಗ ಮಂಡಲಕ ಆಸೆ ಮಾಡಿ ಅನಾರ್ಥಕ
ಸುಳ್ಳ ಸಾಯ್ಬ್ಯಾಡು ಆಸೆ ಮಾಡಿ ಅನಾರ್ಥಕ.
ಅನಾರ್ಥಕ
ಮಂದಿನ ನೋಡಿ ಹಾಕಬ್ಯಾಡ
ಹಾಕಬ್ಯಾಡ ಬೋಳ ಲಂಗೋಟಿ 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 ಲಂಗೋಟಿ.
ಬೋಳಲ್ಲ ಪಾಡಾಗ ನಂಗ ಮಾಡಬ್ಯಾಡ ಒಣ ಎಲ್ಲ ಕೇಳಲೂಟಿಯ
ಒಣ ಎಲ್ಲ ಲೂಟಿ ಲೂಟಿಯಾಗಿ
ಬೈರು ಪಗಾರ ನಂಗ ಬಣ್ಣದ
ಭಗವಾನ್ ತೊಟ್ಟಿ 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 ಅಲ್ಲಿದಕ್ಕ ಯಾಕ ನ್ಯಾದರೇಟಿ ರೇಟಿಯಾಗಿ ಆಗ
ಎಲ್ಲಿದ ಬಿಟ್ಟ ಅಲ್ಲಿದ ಕೈಯಾಕ ನ್ಯಾದರೇಟಿ ನ್ಯಾದರೇಟಿಯ. ಏ ಆಡ್ಲಿಕ್ಕೆ ಹೋದಂಗ ಖಳ ಖಳ
ಹೌದು.
ಏರ ಹೊಳೆಯ ಇಳ್ದಂಗ ಸಳ ಸಳ ಸತ್ರ ಸಿಕ್ಕಿತೇನೋ ಅತ್ರ ಘಳ. ಏ ತಿರುಗಿ ಬಂದನಿ ಬರಿಗೆ ಬೀಳ ಬ್ಯಾಡ.
ಯಾಕ ಮಂದಿ ನಿನ್ನ ಔದಿ ಕೊಟ್ಟ
ಏ ಮರಿಗಾದ್ರ ಮಂದಿ ನಿನ್ನ ಅವಧಿ ಕೊಟ್ಟ ನಿನ್ನಗ ವಾದ ಹಾಕಿ ಸತ್ತ ಹೋದು 108.
ಸತ್ತವಾದು 108
ತಿಗಡಿ ಬಿಗಡಿ ಹೂಡ ಬ್ಯಾಡ ತಂದ ಪಗಡಿ ಆಟ.
ತಂದ ಪಗಡಿಯ ಆಟ.
ಏ ಬಂದನ ಬಿಟ್ಟ ಮುಕ್ತಿ
ಆ ಬಂಧನ ಬಿಟ್ಟ ಮುಕ್ತಿ ಎಲ್ಲ, ಮುಕ್ತಿ ಬಿಟ್ಟ ಬಂಧನಿಲ್ಲ.
ಕೈಯೊಳಗ ನೋಡು ನಿನಗ ಯಾವ
ಕರೆ ಕಿರೆ ಮಾಡಿ ಹೇಳೋ ನಿನ್ನ ಇರು ಮ್ಯಾಟ.
ಆದ್ರ ಕ್ಯಾಲಿ ಒಳಗ ಏನ್ ಹೇಳಿದ್ದೀವ್ರಿ ನಾವ್ರಿ?
ಹಾ
ಮಮ್ಮಾಯಿ ಮಾದೇವಿ ಪುಣ್ಯ ಭೂಮಿ ಕಡಿ ಸೀಮೆ ಶಿವ ಭಕ್ತಿಲಿ ದುಡಿಯೋಣ ಮಮ್ಮಿ.
ಹಾ ಈ ಭೂಮಿ ತಾಯಿ ಮ್ಯಾಲ ನೀ ದುಡಿಬೇಕಾದ್ರೆ ನಿನ್ನ ಪರಮಾತ್ಮನ ಧ್ಯಾನ ಮಾಡ್ಕೋತ ನೀ ದುಡ್ಕೋ, ನಿನಗೆ ಸುಖ ಆಕತಿ ಅಂತೇಳಿ ಕವಿಗಳು ಹೇಳಿದ್ರ.
ಹೌದಲ್ಲೇ? ಕವಿಗಳು ಹೇಳ್ಯಾರ ಸುಖ ಆಗ್ತೈತ್ರಿ.
ಈ ಭೂಮಿದಿಂದನ ನಡೆದೈತೆ ಅಂತ ಅವ್ರು ಹೇಳಿದ್ರ.
ಅವ್ರು ಹೇಳಿದ್ರಲ್ಲೇ ಭೂಮಿನ ಒಟ್ಟ ಎಲ್ಲಾ ಭೂಮಿ ನಾಶ ಆಗ್ತೈತ್ರಿ.
ಇವು ಬ್ಯಾರೆ ಹೇಳತ್ತಾನ. ಹೇಳಬ್ಯಾಡ ನಿನ್ನ ಬೆಳೆಸಿ ನಿನ್ನ ಭೂಮಿ ಹೊಲಸ ಭೂಮಿಗಾಗಿ ತಲಿ ಬ್ರಹ್ಮಿ ಅಂತ.
ಮತ್ತೊಮ್ಮೆ ಹೌದ್ರಲ್ಲೇ?
ಅವ ಬೆಳ್ಯಾನ, ಅವ ಹೇಳ್ತಾನು 6,000 ರೂಪಾಯಿ ಖರ್ಚು ಮಾಡ್ಯಾನತ್ತ, 3,000 ರೂಪಾಯಿ ಬತ್ತತಿ ಅವಂಗ.
ಹಾ ರೀ. 3,000 ರೂಪಾಯಿ ಬೆಳಿ ಬತ್ತತ್ತ ಹೊಲ್ದಾಗ ಅಂತ ಹೇಳ್ತಾನ್ರಿ ಅವ.
3,000 ಲುಸ್ಕಾನಾಗೈತಿ ಯಾವ ಬೋಳಿ ಮಗ ಕೊಡ್ತಾನತ್ತ.
ಹಾ, ಯಾವ ಬೋಳಿ ಮಗ ಕೊಡ್ತಾನತ್ತ ನೋಡ್ರಿ ಇವ್ರ ಗಂಡ ಹಾಡವ್ರಿ.
ಎಲ್ಲ ಬೆಳೆದವ್ರಿಗೆಲ್ಲ 3-3 ಸಾವಿರ ಲುಸ್ಕಾನ್ ಆದ್ರೆ ಭೂಮಿ ಮೇಲೆ ಮಂದಿರೇ ಉಳಿತೈತೇನ?
ಹೌದ್ರಲ್ಲ ರೀ.
ನೀ 3,000 ಖರ್ಚು ಮಾಡಿದೆ ಅಂದ್ರೆ 26,000 ರೂಪಾಯಿ ಫಾಯ್ದಾ ಐತಿ ಇಲ್ಲಿ.
ತಾಯಿ ಕೊಡ್ತಾಳಟ್ರಿ.
ಇವಾಗ ತಾಯಿ ಕೊಡಂಗಿಲ್ಲ, ಇವಾಗ ಬರೇ ಅಪ್ಪ ಕೊಡ್ತಾನ.
ಇವಾಗೇನು ಕೊಡ್ತಾಳತ್ತೀರಿ? ಅಪ್ಪ ಕೊಡ್ತಾಳತ್ತೀರಿ?
ಅಪ್ಪನ ಚಲಿ ಏನೈತಿ ಕೊಡ್ಲಾಕ?
ಏನು ಇಲ್ಲ ಇವ್ರ ಅಪ್ಪ ಅನ್ನತ್ತಲ್ರಿ.
ಅವನ ಬತ್ಲೆ ತಿರುಗ್ತಾನ.
ಅಲ್ಲ, ಇವ್ರ ಪರಮಾತ್ಮ ಕೊಡ್ತಾನತ್ತೀವಿ ಹೇಳ್ತಾನ್ರಿ.
ಈಗ ಬೆಳ್ಳಿ ಬಂಗಾರ ಬೇಡ್ಬೇಕಾರ ನೀನು ಪರಮಾತ್ಮಾಗ, ಅವನ ಒಂದು ಹಾವ ಹಾಕೊಂಡು ತಿರುಗಾಡ್ತಾನೆ, ಎಲ್ಲಿದ್ ಕೊಡ್ತಾನ
ಏನ್ ಮಾಡ್ತಾನ್ರಿ? ಕೊಳ್ಳಾಗ ಒಂದು ಹಾಮ ಸುತ್ತಕೊಂಡು ತಿರುಗ್ತಾನ.
ಈಗ ಅರಿಬಿ ಅನ್ಸಡಿ ಬೇಡ್ಲಾಕ ಹೋಗ್ರಿ, ಅವನ ಒಂದು ಹಸಿ ತೊಗಲು ಸುತ್ತಕೊಂಡು ತಿರುಗಾಡ್ಲಾ ಹತ್ಯಾನ.
ಹಾ ರೀ. ಹಸಿ ತೊಗಲು ಸುತ್ತಕೊಂಡು ತಿರುಗ್ತಾನ ಇವ್ರ ಪರಮಾತ್ಮ.
ಭೂಮಿ ಸೀಮಿ ಬೇಡ್ಲಾಕ ಹೋದ್ರೆ ಇರ್ಲಾಕ ಜಾಗ ಇಲ್ಲ, ಅವಂಗ ಗೋರ್ಯಾಳದಾಗ ಇರಾವ್.
ಗೋರ್ಯಾಳದಾಗ ಅವನು ವಸ್ತೀರಿ.
ಸುಡಗಾಡ್ ಕಂಪನಿ ಅವ ನಿನಗೆಲ್ಲಿದ್ ಕೊಡ್ತಾನು?
ಖರೆ ಐತ್ರಲ್ಲ,
ಬದುಕಿನಕ್ಕೆ ಭಾಗ್ಯದ ಲಕ್ಷ್ಮಿ ಅದಕ್ಕೆ ಅಧಿಕಾರ ಅಲ್ಲ ನೀ ಅಂತ ಹೇಳ್ತಾರ ಅವ್ರ.
ಖರೆ ಐತ್ರಲ್ಲ ರೀ.
ಕೊಡಕ್ಕೆ ತಾಯಿ.
ಹುಡಕಿ ತಾಯಿನರ್ಲೆ
ಈಗ ಯಾರೇ ಬೋರ್ ಹೊಡಿತಾರಲ್ಲ,
ಭೂಮಿ ಒಳಗ ಬೋರ್ ಹೊಡಿತಾರಲ್ಲ ರೀ, ನೀರ್ ಬೀಳ್ತೈತ್ರಿ.
ಹೊಡೆದ್ರ ರೂಪಲೇನ ನೀರು ಬಿದ್ದ ರೂಪಲೆ ಗಂಗಾ ಪ್ರತ್ಯಕ್ಷ ಆದಲ ಅಂತ ಹೇಳಿ ಎಲ್ಲಾರು.
ಹಾ, ಗಂಗಾ ನಮಗ್ ಹೊಲ್ದಲತ್ತಾರ್ರಿ.
ಹಾ
ಹಸಿರು ಸೀರಿ, ಹಸಿರು ಬಳಿ, ಹಸಿರು ಕುಬಸ್ತಾರ್ರಿ,
ಹಾ ಎಲ್ಲ ಹೋಗಿ 5 ಮಂದಿ ಮುತ್ತೈದ್ಯಾರನ್ನ ಕುಣಿಸ್ಕ ಉಡಿ ತುಂಬುತ್ತಾರ.
ಉಡಿ ತುಂಬತಾರ್ರಿ.
ಮತ್ತು ನಿಮ್ಮ ಅಪ್ಪನ ಅವ ಗಂಡ ಇದ್ದಂದ್ರೆ ನಿಮ್ಮನ್ನ 4 ಮಂದಿನ ಹೋದ್ ಉಡಿ ತುಂಬಲ್ಲ ನೋಡುನು.
ಹಾ ರೀ. ಇವ್ರ ನಾಲ್ಕು ಮಂದಿನ್ರಿ, ಇವ್ರ ನಾಲ್ಕು ಮಂದಿ ತುಂಬಾಗಿಲ್ರಿ, ಇವ್ರದ್ ಬ್ಯಾರೆ ಐತ್ರಿ.
ಹಾಂ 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 ಹಂಗಿರಂಗಿಲ್ಲ ಅದ, ಎಲ್ಲ ಹೆಣ್ಣಿನ ಮೇಲೆ ನಡೆದದ್ದೈತಿದ.
ಹಾ ರೀ. ಎಲ್ಲ ಮಾಯದ ಮ್ಯಾಲ ಹೆಣ್ಣಿನದಿಂದ ಐತ್ರಿ.
ಹಾಂ, ಅದು ಕೊಳಕೈತಿ ಇದಕ್ಕೆ ಕೊಳಕೈತಿ ಅಂತ ಹೇಳಿ ಬೇರೆ ಬೇಯ್ದು ಅಂತ ಕೇಳ್ಯ ನೀವು.
ಹಾ ರೀ. ಬರೇ ಬೇಯ್ಲಕ ಬಂದಾನ್ರಿ ಇವ.
ಈಗ ವಿಚಾರ ಮಾಡ್ರಿ ನೀವು.
ಹಾ ರೀ.
ಈಗ ರೈತರು ಬಿತ್ತಾಣ ದಿನ ಬರೋಣ ಒಂದು ಶೇಂಗಾದ ಬೀಜ ಬಿತ್ತಲಕ್ಕೆ ಹೋಗ್ತಾರೆ.
ರೈತರು ಏನ್ ಮಾಡ್ತಾರ್ರಿ? ಶೇಂಗಾದ ಬೀಜ ಬಿತ್ತತಾರಲ್ಲ ರೈತರ್ರಿ.
ಅದ್ರ ಮ್ಯಾಲ ಸೊಟ್ಟಿ ಇರ್ತೈತಿ, ಶರೀರ ಅನ್ನುವಂಥ ಸೊಟ್ಟಿ.
ಶರೀರ ಅನ್ನೋಂತ ಸೊಟ್ಟ ಇರ್ತೈತ್ರಿಲ್ಲ ಮ್ಯಾಲ್ರಿ.
ಇವನಗತ್ಲೇನ ಅವರು ಸುಮಾರು ಐತಿ ಅಂತ ಹೇಳಿ ತೆಗೆದು ಒಗಿತಾರ ಸೊಟ್ಟಿ.
ಹಾ ಹೌದ್ರಲ್ಲ, ರೈತರು ತೆಗೆದು ಬಿಡ್ತೀವಿ, ಒಗದ್ ಬಿಡ್ತಾರ್ರಿ.
ಅದನ್ನು ಓದಿ ಕೆರಿಂದ ತಿಪ್ಪ್ಯಾಗ ಒಗಿತಾರೋ, ಅಲ್ಲೇ ಕೊಳಿತೈತಿ ಅದಕ್ಕೆ ಸೊಟ್ಟಿ.
ಅಲ್ಲೇ ತಿಪ್ಪ್ಯಾಗ ಕೊಳತು ಬಿಡ್ತೈತ್ರಿ.
ಬರೇ ಅಚೂತ ಸರಿ ಇವನು ಬೀಜ ಅಟ್ಟ ಓದ್ ಹಾಕ್ತಾರ ಭೂಮ್ಯಾಗ.
ಹಾ, ಅಚೂತ ಬೀಜ ರೀ ನದಿ ಶಿವನೂರ ಅವ್ರದ್ರಿ.
ಇವ್ರ ಬೀಜಿಗೆ ಬೆಂಕಿ ಹಚ್ಚ, ನಾ ಶೇಂಗಾದ ಬೀಜ ಹೇಳತ್ತೇನೆ.
ಇವ್ರ ಬೀಜಿಗೆ ಬೆಂಕಿ ಹಚ್ಚತ್ರಿ. ಹೌದ್ರಲ್ಲ ರೀ.
ಅದಕ್ಕೆ ಮ್ಯಾಗಿನ ಸೊಟ್ಟಿ ಸುಮಾರು ಐತಿ ಅಂತ ಬರೇ ಬೀಜ ಅಟ್ಟ ಓದ್ ಹಾಕ್ತಾರೆ.
ಹಾ ರೀ. ಅಚೂತ ಬೀಜ ಅಟ್ಟ ಭೂಮಿ ಒಳಗ ಹಾಕ್ತಾರ್ರಿ.
ಮತ್ತ ಬೀಜ ಹಾಕಿರ್ತಾರು, ಬೀಜ ಅಟ್ಟ ಬರ್ಬೇಕಲ್ಲ, ಅದ್ರ ಗುಣ ಮತ್ತೆ ಸೊಟ್ಟಿನೂ ಬಂದೇ ಇರ್ತೈತಿ.
ಮತ್ ಏನ್ ಮಾಡ್ತೈತ್ರಿ? ಮ್ಯಾಲ ಸೊಟ್ಟಿ ತಗೊಂಡ ಬರ್ತೈತ್ರಿ ಅದ ಬೀಜ ರೀ.
ಸೊಟ್ಟಿ ಐತಿ ಅನ್ನೋಣ ಒಳಗೆ ಇವರೆಲ್ಲ ಪಚ್ಚಿದಾರ.
ಇವ್ರ ಬೀಜ ಪಚ್ಚ ಐತ್ರಿ.
ಇಲ್ಲಿಲ್ಲ ಅಂದ್ರೆ ಬೀಜ ಹುಳ ಹತ್ಲಾತೈತಿ.
ಹಾ ಹಾ ರೀ.
ಸುಮ್ಮ ನಾವು ಅದೀವನ್ನ ನೀವು ಹಾಕ್ಯಾಗ್ಯಾರಿ, ನಾವು ಇರ್ಲಿಲ್ಲ ಅಂದ್ರೆ ಏನಿಲ್ಲ ನಿಂಬದ.
ಖರೆ ಐತ್ರಲ್ಲ ರೀ. ಏನು ಕೆಲಸ ಇಲ್ರಿ.
ಸುಮ್ಮನೆ ಹೆಂಗಾಗೈತಿ ಅವಂಗ, ಅಲ್ಲಿ ಎಲ್ಲಿ ಕಾಪಿಗೆ 1 ರೂಪಾಯಿ ಸಿಕ್ಕಿತ್ತ, ನನ್ನಂತ ಸಾವುಕಾರ ಯಾವಿಲ್ಲ ಹೋಗಿ ತುಂಬಿ ತೊಗೊಂಡು ಗುದಿನ್ಯಾಗ ಕುಯ್ತತ್ತ.
ಹೆಂಗಾಗೈತ್ರಿ? ಕಾಪಿಗೆ 1 ರೂಪಾಯಿ ಸಿಕ್ಕಿತ್ರಿ. ಹಾ, 1 ರೂಪಾಯಿ ತಗೊಂಡ್ ಹೋಗಿ ಗುದಿನ್ಯಾಗ ಕೂತಿ ಬಿಡ್ತಿರಲ್ಲ ಕಾಪಿ ರೀ.
ನಾನ ಸಾವುಕಾರತ್ತ.
ಹೌದ್ರಲ್ಲ.
ಅದು ಆನಿಗೆ ಅನ್ಗೊತ್ತ ಬಡ್ಡ್ಯಾಗ ಕಾಪಿ ಐತಿ, ಅದ್ರ ಗುದ್ದ ಐತಿ ಅನ್ನೋದು.
ಅದಕ್ಕೊಂದ್ ರೂಪಾಯಿ ಸಿಕ್ಕತ್ತಿರೋದು ಆನಿಗೆ ಏನ ಗುರ್ತರಿ?
ಅದು ಹಾಯಾಗ ಹಾದು ಹೋತದ.
ಹೌದ್ರಲ್ಲ.
ಹೋಗುವ ಹೊತ್ನಾಗಿ ಕಾಪಿ ಗುದ್ದಿನ ಮೇಲೆ ಕಾಲು ಕೊಟ್ಟು ಹೋತದ.
ಕಾಪಿ ಗುದ್ದಿನ ಮೇಲೆ ಆನಿ ಕಾಲು ಕೊಟ್ಟು ಹೋಗಿ ಬಿಡ್ತೀರಿ.
ಗುದಿನ್ಯಾಗ ಕೂತ ಬೇಯ್ತಿತ್ತದ ಇದು ಕಾಪಿ.
ಏನತ್ರಿ?
ಯಾವ ಬೋಸಡಿ ಮಗ ನನ್ನ ಮನೆ ಮೇಲೆ ಕಾಲು ಇಡ್ತಾನೆ, ನನ್ನ ತಲೆ 1 ರೂಪಾಯಿ ಐತಿ ಅನ್ನೋದು ಗೊತ್ತಿಲ್ಲ ಅವಂಗ.
ಹಾ ಹಾ ರೀ.
ಇಂಥವ್ರು ಇವ್ರು.
ಇಂಥವ್ರ ಇವ್ರು ನಾಲ್ಕು ಮಂದಿ ರೀ.
ಅಲ್ಲೇ ಕೂತು ಒಳಗೆ ಕೂತ ಗುರಿಕೆ ಹಾಕವ್ರು, ಒಳಗೆ ಬಂದ್ರೆ ಏನು ಕೆಲಸ ಇಲ್ಲ ಇವ್ರದ್ದು.
ಹೊರಗೆ ಬಂದ್ರೆ ಕೆಲಸ ಇಲ್ರಿ.
ಏ ಬಂದವ್ರೆಲ್ಲ ಕುಂಡ್ಲಾಕ ಡಂಬತಿ ಹೊರಸಲ್ಲಂತ.
ಏನ್ ಹೇಳ್ತಾರೋ?
ಏ ಸುಧಾರಸಿ ಹೇಳ್ತಿ ಒಳ್ಳೆ ಬಕಡ ಕಾತೀಯ, ಸ್ವತಃ ನೀನೇ ಇದ್ದೇನವಾಗ
ಹೇಳ್ತೀವಳೆ ಭಕಡ ಕಾತೀಯ ವೈಕುಂಠಪತಿಯ
ಬಡ್ಯಾಲ ಬೆಟ್ಟ ಭಿಕ್ಷಾಕ್ ಹೋಗದ ನಿಂದ ಮೋಡ
ಮೋಡ ಭಕ್ತಿಯ.
ಏ ಅಡಿಗೆ ಅಡಿಗೆ ಹಿಂದಿನ ಜನ್ಮ ತಪ್ಸಿ ಓಡಿ ಬಂದ.
ಹೌದು,
ಏ ಕಡಿ ಜನ್ಮ ಕರೆ ಸುಳ್ಳ ಯಾರಿಗೆ ಎರಡು ಗೊತ್ತಿಲ್ಲದ ದತ್ತಗೇಡಿ ಎತ್ತ ಹಾಡ್ತೀಯ.
ಖರೆ ಸುಳ್ಳ ಯಾರಿಗೆ ಹೇಳ್ತೀಯ? ದತ್ತಗೇಡಿ ಅತ್ತ ಹಾಡತೀಯ.
ಎರಡು ಗೊತ್ತಿಲ್ಲದ ದತ್ತಗೇಡಿ ಎತ್ತ ಹಾಡ್ತೀಯ.
ಎತ್ತ ಹಾಡತೀಯ.
ಏ ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲ ಅಂತಿ.
ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲತ್ತಿ.
ಹೌದಲ್ಲ?
ಯಾಕ?
ಅದು ಮಲಿ ಮ್ಯಾಲ ಆಸೆ ಇರ್ತೈತ್ರಿ.
ಕೂಸ ಒಂದು ಮಲಿ ಕುಡಿತಿರ್ತೈತಿ, ಮತ್ತೊಂದು ಮಲಿ ಮೇಲೂ ಕೈ ಇಟ್ಟಿರ್ತೈತಿ.
ಒಂದ್ ಮಲಿ ಕುಡಿದಿರ್ತೈತ್ರಿಲ್ಲ ರೀ. ಹೌದಲ್ಲ?
ಯಾಕ?
ಅದು ಮಲಿ ಮ್ಯಾಲ ಆಸೆ ಇರ್ತೈತ್ರಿ.
ಹಾ ಹಾ,
ಒಂದ್ ಮಲಿ ಕುಡಿದಿರ್ತದ ಕರೆ ರೀ.
ತಾಯಿ ಮಲಿ ಇವೆರಡು ನನ್ನ ಅದಾವು, ನಾನ ಕುಡಿತನ ಅಂತ ಹೇಳಿಕ ಆಸೆ ಇಟ್ಟಿರ್ತೈತಿ.
ಹೌದಲ್ಲ?
ಅವು ಇವ್ರು ನಾಲ್ಕು ಮಂದಿ ಏನು ಬಂದಾರಲ್ಲ, ಇವ್ರ ತಾಯಿ ಹಾಲು ಕುಡ್ದಿಲ್ಲ ಇವ್ರು, ಇವ್ ಅಪ್ಪನೂ ಕುಡ್ದು ಬಂದಾರ ಇಲ್ಲಿ.
ಇವ್ರು ಹೆಂಗ ಮಾಡ್ತಾರತ್ತೀರಿ ನೀವು? ಮತ್ ಯಾರ್ ಹಾಲು ಕುಡ್ದಾರ್ರಿ? ಅಪ್ಪನ ಹಾಲು ಕುಡಿದ್ರ ಗಾರಿನ ತೆಗಿಬೇಕಾಕತ್ರಿ ಇವ್ರಿಗೆ.
ಹೋಗೋಣ ಕುಡ್ದು ನೋಡ್ರಿ ಬೇಕಾರ ನಿಮ್ಮ ಅಪ್ಪನ ಹಾಲು ಎಲ್ಲಿ ಹೋಗ್ಯಾರಲ್ಲ ಅವ್ರು.
ದಪ್ಪ ಬಾರ್ಸಂಗಾರ ಕುಡಿಸ್ಬೇಕಾಗೈತಿ ಹಾಲ್ರಿ.
ಸುಂಪ ಮಾಸ್ತರ್ನೊಬ್ಬನ ಬಿಟ್ಟು ಹೋಗ್ಯಾರ, ಪಾಪ ಗರೀಬದಾನವ.
ಇವನ್ ಒಬ್ಬನ ಬಿಟ್ಟು ಹೋಗ್ಯಾರ್ರಿ. ಗರೀಬದಾರತ್ತೀರಿ ಇವ.
ಹಾಂ, ಅವನು ಒಳಗೆ ಶಕ್ತಿ ಇರಾಗ ಏನು ಬೇಕಾದೆಲ್ಲ ಮಾಡ್ಯಾನ.
ಹಾ ಹಾ ರೀ. ಒಳಗ ಶಕ್ತಿ ಇದ್ದಾಗ ಏನ್ ಬೇಕಾದ ಮಾಡಿ ಬಂದಾನ್ರಿ.
ಒಳಗಿನ ಕೆಲ ಕಮ್ಮಿ ಆಗ್ಯಾಳು, ಮುಗ್ದೈತಿ ಅವ್ನ ಶಾಂತಿ.
ಹಾ ಹಾ ರೀ.
ಹಾಂ, ಒಳಗೆ ಶಕ್ತಿ ಇದ್ದಾಗನ ಚೀಲ ನೆಗುತ್ತಾರ, ಗುಂಡ ನೆಗುತ್ತಾರ, ಕುಸ್ತಿ ಹಿಡಿತಾರ.
ಹೌದ್ರಲ್ಲೇ? ಏನ್ ಬೇಕಾದ ಮಾಡಾಕ ಬರ್ತೈತ್ರಿ.
ಒಳಗೆ ಶಕ್ತಿ ಬೇಕು.
ಹೌದ್ರಲ್ಲೇ?
ಒಳಗಿನಕ್ಕಿ ಕಮ್ಮಿ ಆದ್ರಂದ್ರೆ ಮುಗೀತು ಶಾಂತಿ.
ಹಾ ಹಾ ರೀ.
ಉಗುಳಿದ ಉಗುಳು ಮುಂದಕ್ಕೆ ಹೋಗಿ ಬೀಳಂಗಿಲ್ಲ, ಮೈ ಮೇಲೆ ಬೀಳ ಹತ್ತೈತಿ.
ಇಲ್ಲೇ ಅಂಗಿ ಮೇಲೆ ಬೀಳ್ತಾ ತಿರುಗಿರಿ.
ಹಾಂ, ಅದಕ್ಕೆ ಶಕ್ತಿದಿಂದ ನಡೆದೈತಿ, ಶಕ್ತಿ ಕಮ್ಮಿ ಐತೈತಿ ಇವ್ರು ಹೇಳ್ತಾರ.
ಖರೆ ಐತಿಲ್ಲ? ಹಾ ಹಾ ರೀ.
ಒಳಗೆ ಪರಮಾತ್ಮ ಇದ್ದಾನ ಇರ್ತಾನಲ್ಲ ಜೀವಾತ್ಮ, ಕೆಲಸ ಕೊಡಂಗಿಲ್ಲ.
ಒಳಗಿರ್ತಾನ ಕರೆ ಏನ್ ಮಾಡುದ್ರಿ? ಒಟ್ಟ ಕೆಲಸ ಆಗುದಿಲ್ರಿ.
ಒಳಗೆ ಶಕ್ತಿ ಬೇಕ, ಶಕ್ತಿ ಇದ್ರಾಗನ ಎಲ್ಲ ಚಂದ ಕಾಣ್ತೈತಿ.
ಹಾ ಹಾ ರೀ. ಖರೆ ಐತ್ರಿ.
ಹಾ ಹಾ,
ಏ ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲ ಅಂತಿ.
ಹೌದೌದು.
ಏ ಆಸೆದ ಮಲಿ ಮ್ಯಾಲ ಅಕ್ಕರತಿ,
ಆಶಾದ ಮಲಿ ಮ್ಯಾಲ ಅಕ್ಕರತಿಯ
ನಿನಗ ಹಾಲು ಕುಡಿಸಿ ಸಲಿವಿದಾಳೋ ಎಂತ
ಎಂತ ಗರತಿಯ
ಆಕಿಗೆ ಬಾಯಿಲಿ ಹೆಂಗ ಅಂದೋ ಹಾದರಗಿತ್ತಿ.
ಹೆಂಗಂದು ಹಾದರಗಿತ್ತೀಯ
ಏ ಅಖಂಡ ರೂಪದ ಅಮಗಣ್ಣವು ಕಂಡ ಹಾಲು ಕುಡಿಸಿ.
ಹೌದ.
ಏ ಅಖಂಡ ಮಾರ್ಗದಾಗ ಅಕ್ಕಿವ ಆಶದ ಹಾಲು ಕುಡದ ಇರು ತನಕ ಡಪ್ಪ ಬಾರಸ್ತೀಯ.
ಆ ಕಂಡ ಮಾರ್ಗದಾಗ ಅಕ್ಕಿ ವಾಸ್ತಿಯ ಡಪ್ಪ ಬಾರಸ್ತಿ ಆಗೆ ಆಗ ಹಾಗೆ ಆಗ ಹಾಗೆ.
ಆಶದ ಹಾಲು ಕುಡದ ಇರು ತನಕ ಈ ಶಾಡತೀಯ.
ಈ ಶಾಡತಿ ಆಗೆ ಆಗ ಹಾಗೆ ಆಗ ಹಾಗೆ.
ಏ ಉತ್ತರ ಕೇಳಿದವ ಗುದ್ರಿ ಎಡವಾದೆಲ್ಲ
ತಗೋ ತೋಡ ಸಮತೋಕ ಸಮತೋಕ ಸಮತೋಕ.
ಕರೆ ಅಂದ್ರ ಹಾದಿ ಬಲ್ಲವರ ಜೋಕಾನ ಭಾವಿಕ.
ಬಲ್ಲವರ ಜೋಕ ಅನುಭಾವೇಕ ಹಾಗೆ ಆಗ ಹಾಗೆ ಆಗ ಹಾಗೆ.
ಗುರು ಸಿದ್ರಾಂಬೈರಿ ನಮಗ ವರವ ಕೊಟ್ಟ ಕಡಿ ತನಕ ನಮಗ
ಕಡಿತನಕ ನಮಗ ಕಡಿತನಕ ಕಡಿತ ಕೊಟ್ಟು ಕಡಿತನಕ.
ಕೋಡಿ ಬೆಳ್ಳಿ ಹಬ್ಬಿ ಗಿಡ ಬೆಳಿತ ಬಾಳಿಗೇರಿ ಸ್ಥಳಕ.
ಗಿಡ ಬೆಳಿತ ಬಾರಿಗೇರಿ ಸ್ಥಳಕ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಚಕ್ರ ಬಿಟ್ಟಂಗ ಘರ ಘರ ರ ರ ರ ರ ರ. ರಾಮರ ಬಾಣ ಬಿಟ್ಟಂಗ ಸಾರ ಸಾರ ರ ರ ರ ರ ರ. ಗಗನಕ್ಕ ಗಾಳಿ ಹೋದಂಗ ಭರ ಭರ ರ ರ ರ ರ ರ. ಏ ಅರ್ಥ ಜನ್ಮವೇದ ಗುರುತ ಮಾಡಿ ಕ್ವಾರೋ.
ಮಾಡ್ಕೊ ಇನ್ನರೇ.
ಏ ಮೂರ್ತ ನೋಡಿ ಎಡ ಮುಕ್ಕಟ.
ಮುಹೂರ್ತ ನೋಡಿ ಇಡೋ ಮುಕ್ಕಾಟ.
ಅಪ್ಪನ ಪದ ಕೇಳಿ ವೈರಿ ಹೋದ ಬಿಟ್ಟಗ್ವಾಟ.
ವೈರಿ ಹೋದ ಬಿಟ್ಟಗ್ವಾಟ.
ಈ ಹಾಡಿನ್ಯಾಗ ಮನುಷ್ಯರ ಬೈನ ವಾಕ್ವಾಟ.
ಒಕ್ಕಾಟ.
ಏ ಬಂದನ ಬಿಟ್ಟ ಮುಕ್ತಿ ಎಲ್ಲ ಬೈಲೊಳಗ ಬೋಧ ನಿನಗ ಕರೆ ಬೀರೆ ಮಾಡಿ ಹೇಳೋ ನಿನ್ನ ಇರು ಮ್ಯಾಟ.
ಬಂಧನ ಬಿಟ್ಟ ಮುಕ್ತಿ ಎಲ್ಲ, ಮುಕ್ತಿ ಬಿಟ್ಟ ಬಂಧನ ಬಯಲು ಒಳಗ ಬೋದ ನಿನಗ ಯಾವ ಪಾಠ? ಇರು ಮ್ಯಾಟ ಹಾಗೆ ಆಗ ಹಾಗೆ ಆಗ ಹಾಗೆ ಆಗ.